ನಮಸ್ಕಾರ, Kadamba ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಸುದ್ದಿಯ ವಿವರಗಳು. ಪದ್ಮಶ್ರೀ ಗೌರವಕ್ಕೆ ಪಾತ್ರರಾಗಿದ್ದ ವೃಕ್ಷಮಾತೆ ಎಂದೇ ಜನಮನದಲ್ಲಿ ಅಕ್ಷರಾಂಶ ಅಚ್ಚಳಿಯದೆ ಉಳಿದಿರುವ ಸಾಲು ಮರದ ತಿಮ್ಮಕ್ಕ ಅವರ ನಿಧನ ಸುದ್ದಿ ನನಗೆ ಅತ್ಯಂತ ದುಃಖ ತಂದಿದೆ ಎಂದು ಅರಣ್ಯ ಮತ್ತು ಪರಿಸರ ಸಚಿವ ಈಶ್ವರ್ ಖಂಡ್ರೆ ಹೇಳಿದರು. ತಿಮ್ಮಕ್ಕನವರು ಕರ್ನಾಟಕದ ಹೆಮ್ಮೆಯ ಪರಿಸರ ಪ್ರಚಾರಕವಾಗಿದ್ದರು. ಮಕ್ಕಳಿಲ್ಲದ ಈ ಮಹಾತಾಯಿ ಮರಗಳನ್ನೇ ಮಕ್ಕಳಂತೆ ಬೆಳೆಸಿ ಹಸಿರಿನ ಮಹತ್ವವನ್ನು ಜಗತ್ತಿಗೆ ಸಾರಿದ ಅಪರೂಪದ ವ್ಯಕ್ತಿತ್ವ. ಅನಕ್ಷರಸ್ಥೆಯಾಗಿದ್ದರೂ ಪರಿಸರ ಸಂರಕ್ಷಣೆಯ ಮಹೋನ್ನತ ಸೇವೆಗಾಗಿ ಗೌರವ ಡಾಕ್ಟರೇಟ್ ಹಾಗೂ ಪದ್ಮಶ್ರೀ ಸೇರಿದಂತೆ ಅನೇಕ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಗಳಿಸಿದ್ದರು. ಅವರ ಜೀವನ ಸೇವೆಯ ಕುರಿತು ನಡೆಸಿದ ಅನೇಕ ಅಧ್ಯಯನಗಳು, ಪ್ರೌಢ ಪ್ರಬಂಧಗಳು ಸಮಾಜಕ್ಕೆ ಶಾಶ್ವತ ಬೆಳಕು. ಅಂತಹ ಮಹಾನ್ ಆತ್ಮ ಅಗಲಿರುವುದು ಅಪ್ರತಿಮ ನಷ್ಟ. ಅಗಲಿದ ಹಿರಿಯ ಜೀವಕ್ಕೆ ನಾನು ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸುತ್ತೇನೆ ಎಂದರು. ಜಿಲ್ಲೆಯಲ್ಲಿ ನಡೆಯುತ್ತಿರುವ ಕಬ್ಬು ಬೆಳೆಗಾರರ ಹೋರಾಟವನ್ನು ಹತ್ತಿಕ್ಕಲು ಜಿಲ್ಲಾಡಳಿತ ಪ್ರಯತ್ನಿಸುತ್ತಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಇಂದು ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದರು. ಕಬ್ಬು ಬೆಳೆಗಾರರ ಹೋರಾಟ ಬಿಜೆಪಿಯಿಂದ ಸಂಪೂರ್ಣ ಬೆಂಬಲ ಕೊಡಲಾಗುತ್ತದೆ ಎಂದು ಸ್ಪಷ್ಟಪಡಿಸಿದರು. ಸಚಿವ ಶಿವಾನಂದ ಪಾಟೀಲ್ ಇಡೀ ರಾಜ್ಯದ ಕಬ್ಬು ಬೆಳೆಗಾರರಿಗೆ ಒಂದೇ ತರಹದ ಬೆಲೆ ನೀಡಲಾಗುವುದು ಎಂದು ಹೇಳಿದ್ದಾರೆ.
ಅವ್ರ ರಾಷ್ಟ್ರೀಯ ಅಧ್ಯಕ್ಷರಿಂದ ಹಿಡ್ಕೊಂಡು ರಾಜ್ಯದವರೆಗೆ ವೋಟ್ ಚೋರಿ ಅಂತ ಹೇಳಿ ಹೇಳ್ತಾ ಇದ್ರು.
ಆದರೆ ಕಲಬುರಗಿ ಜಿಲ್ಲೆಯಲ್ಲಿ ಪ್ರತಿ ಟನ್ಗೆ 3172 ರೂಪಾಯಿ ಜಿಲ್ಲಾಡಳಿತದಿಂದ ಘೋಷಣೆಯಾಗಿದೆ.
ಅದಕ್ಕೆ ತಕ್ಕ ಉತ್ತರವನ್ನು ಇವತ್ತು ಬಿಹಾರ್ನ ಜನತೆ ಕೊಟ್ಟಿದ್ದಾರೆ. ಈ ಮುಂದೆ ಬಹುಶಃ ಕಾಂಗ್ರೆಸ್ನವರು ಅದು ಅಥವಾ ವೋಟಿಂಗ್ ಮಷಿನ್ನಲ್ಲಿ ಡಿಫಾಲ್ಟ್ ಇದೆ ಅಂತ ಹೇಳಿ ತಿಳ್ಕೊತಾ ಹೋಗ್ತಾರೆ.
ಕಲಬುರಗಿ ಜಿಲ್ಲೆಯ ಬೆಲೆಯ ಬೀದರ್ ಜಿಲ್ಲೆಯ ಕಬ್ಬಿಗೆ ನೀಡಿದರೆ ಯಾವುದೇ ರೀತಿಯ ಹೋರಾಟ ಕೂಡ ನಡೆಯುವುದಿಲ್ಲ ಎಂದರು. ಮಹಾರಾಷ್ಟ್ರದಲ್ಲಿ 3500 ರೂಪಾಯಿ ನೀಡಲಾಗುತ್ತಿದೆ.
ಅವ್ರ ರಾಜ್ಯ, ಅವ್ರ ಸರ್ಕಾರ ಬಂತಂದ್ರೆ ವೋಟಿಂಗ್ ಮಷಿನ್ನಲ್ಲಿ ಯಾವುದೇ ಡಿಫೆಕ್ಟ್ ಇರಲ್ಲ.
ಆದರೆ ಕರ್ನಾಟಕ ಸರ್ಕಾರಕ್ಕೆ 3300 ರೂಪಾಯಿ ನೀಡುವುದಕ್ಕೆ ಒಪ್ಪುತ್ತಿಲ್ಲ.
ಅದರ ಭಾರತೀಯ ಜನತಾ ಪಕ್ಷ NDA ಸರ್ಕಾರಗಳು ಬಂದಾಗ ಜನತೆ ಅವರಿಗೆ ಆಶೀರ್ವಾದ ಮಾಡಿದಾಗ ವೋಟಿಂಗ್ ಮಷಿನ್ ಡಿಫೆಕ್ಟ್ ಇದೆ ಅನ್ನೋದನ್ನು ಹೇಳ್ತಾರೆ.
ಉತ್ತರ ಕರ್ನಾಟಕದಲ್ಲಿ ಅತಿವೃಷ್ಟಿಯಿಂದ ಎಲ್ಲ ಬೆಳೆ ಹಾನಿಯಾಗಿ ರೈತರು ಸಂಕಷ್ಟದಲ್ಲಿ ಇದ್ದಾರೆ.
ಅದಕ್ಕಾಗಿ ಮತ್ತೊಂದ್ಸಲ ಬಿಹಾರ್ ಮಹಾಜನತೆಗೆ ಧನ್ಯವಾದಗಳನ್ನು ತಿಳಿಸ್ತಾ,
ಸರ್ಕಾರ ದಿವಾಳಿ ಎದ್ದಿದೆ, ಆದ ಕಾರಣ ರೈತರಿಗೆ ಪರಿಹಾರ ನೀಡುತ್ತಿಲ್ಲ ಎಂದು ಕಾಣಬರುತ್ತಿದೆ ಎಂದರು.
ನಿನ್ನೆ ಇಬ್ಬರು ಮಂತ್ರಿಗಳ ಎರಡು ಸ್ಟೇಟ್ಮೆಂಟ್ ಬಂದಿವೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಒಂದು ಕಡೆ ಹೇಳಿದ್ದಾರೆ, ಬಿಜೆಪಿಯವರು ಕಬ್ಬು ಬೆಳೆಗಾರರಿಗೆ ಪ್ರಚೋದನೆಯನ್ನು ಕೊಡ್ತಾ ಇದ್ದಾರೆ, ಅವ್ರ ಹೋರಾಟಕ್ಕೆ ಪ್ರಚೋದನೆಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಿ. ಇನ್ನೊಂದು ಕಡೆ ಶಿವಾನಂದ ಪಾಟೀಲರು, ಈ ರಾಜ್ಯದ ಸಕ್ಕರೆ ಸಚಿವರು, ಅವರು ಬಾಗಲಕೋಟೆಯಲ್ಲಿ ನಡೀತಾ ಇರುವಂತಹ ಒಂದು ಪ್ರತಿಭಟನೆಯಲ್ಲಿ ಕಬ್ಬಿಗೆ ಬೆಂಕಿ ಹಚ್ಚಿದಂತಹ ಸಂದರ್ಭದಲ್ಲಿ ನಾವು ಬೆಳಗಾವಿ ಜಿಲ್ಲೆಗೊಂದು ಬಾಗಲಕೋಟೆ ಜಿಲ್ಲೆಗೊಂದು ದರ ನಿಗದಿ ಮಾಡ್ಲಿಕ್ಕಾಗಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಮೊದಲನೇದು ಹೇಳಿದಂತ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಈ ಪ್ರಶ್ನೆಯನ್ನು ಅವರು ರಾಜಶೇಖರ್ ಪಾಟೀಲ್ ಅವರಿಗೆ ಕೇಳಬೇಕು. ಪ್ರಚೋದನೆ ನಾವು ಕೊಡ್ತಾ ಇದ್ದೀವಾ ಅಥವಾ ಅವರ ಹಿಂದಿನ ಮಾಜಿ ಸಚಿವರು ರಾಜಶೇಖರ್ ಪಾಟೀಲ್ರು, ವಿಧಾನ ಪರಿಷತ್ ಸದಸ್ಯರಾದ ಭೀಮರಾವ್ ಪಾಟೀಲ್ರು ಅವರು ಕೂಡ ಬಂದು ರೈತರ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು. ನಾವಂತೂ ಬೇಷರತ್ತಾಗಿ 2 ದಿವಸ ಮುಂಚೆನೆ ರೈತ ಸಂಘಟದವರು ಕರೆದಂತ ಒಂದು ಹೋರಾಟಕ್ಕೆ ಬಿಜೆಪಿಯಿಂದ ನಾವು ಬೆಂಬಲವನ್ನು ಸೂಚಿಸಿದ್ದೀವಿ. ನಾವು ನಿಮ್ಮ ಜೊತೆ ಪಾಲ್ಗೊಳ್ತೀವಿ, ರೈತರಿಗೆ ಸರಿಯಾದ ಒಂದು ದರ ಸಿಗಬೇಕು ಮತ್ತು ವಿರೋಧ ಪಕ್ಷವಾಗಿ ನಮ್ದು ಹೋರಾಟ ಮಾಡುವಂಥ, ರೈತರ ಸಲುವಾಗಿ ಹೋರಾಟ ಮಾಡುವಂಥದ್ದು ನಮ್ಮ ಕರ್ತವ್ಯ.
ಮತ್ತು ಬಹಳಷ್ಟು ಸಲ ನಾವು ಹೋರಾಟ ಮಾಡುವಾಗ ಈ ರಾಜ್ಯದ ಭ್ರಷ್ಟ ಮುಖ್ಯಮಂತ್ರಿ, ಭ್ರಷ್ಟ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಹಾಕ್ತೀವಿ, ಅವ್ರ ಫೋಟೋಗಳನ್ನು ಹಿಡ್ಕೊಂಡು ನಾವು ಇದು ಮಾಡ್ತೀವಿ, ಹೋರಾಟ ಮಾಡ್ತೀವಿ. ಆದ್ರೆ ಎಲ್ಲೋ ಒಂದು ಕಡೆ ಹುಮನಾಬಾದ್ನಲ್ಲಿ ಈ ಜಿಲ್ಲಾಡಳಿತ ಮತ್ತು ಜಿಲ್ಲೆಯ ಪೊಲೀಸ್ ವ್ಯವಸ್ಥೆ ಅದಕ್ಕೂ ಕೂಡ ಅವಕಾಶ ಮಾಡಲಾರದ ರೀತಿಯಲ್ಲಿ ಮಾಡಿದ್ದರು. ನಮ್ಮ ಶಾಸಕರ ಕೈಯಲ್ಲಿ ಹಿಡಿದಂತಹ ಫೋಟೋಗಳನ್ನು ಕೂಡ ಕಸಿದುಕೊಂಡು ಹರಿದಾಕುವಂತಹ ಒಂದು ಪ್ರಯತ್ನ ಮಾಡಿದರು. ಇವತ್ತು ಕೂಡ ನಮ್ದು ಒಂದು ಒತ್ತಾಯ ಇದೆ, ಏನಂದ್ರೆ ರೈತರಿಗೆ 3200 ರೂಪಾಯಿ ದರ ಕೊಡಬೇಕು. ಇಲ್ಲಿದ್ದವ್ರು ನಾವೆಲ್ಲರೂ ರೈತರಿದ್ದೀವಿ, ರಾಜಕಾರಣಿಗಳಿರ್ಬೋದು, ನಾವು ಪತ್ರಕರ್ತರಿರ್ಬೋದು, ಪೊಲೀಸರು ಇರ್ಬೋದು, ನಾವೆಲ್ಲರೂ ಮೊದಲು ರೈತರ ಮಕ್ಕಳಾಗೆ ಇದ್ದೀವಿ. ಭಾರತ ಕೃಷಿ ಪ್ರಧಾನ ದೇಶ ಇದೆ. ಇವತ್ತು ರೈತ ಉಳಿದ್ರು ಮಾತ್ರ ದೇಶ ಉಳಿಲಿಕ್ಕೆ ಸಾಧ್ಯ ಇದೆ. ನಾವು ಯಾಕೆ 3200 ಕೊಡುವಂತೆ ಒತ್ತಾಯ ಮಾಡ್ತಿದ್ದೀವಿ ಅಂದ್ರೆ, ಶಿವಾನಂದ ಪಾಟೀಲರು ಸ್ವತಃ ಹೇಳಿದ್ದಾರೆ, ಒಂದು ಜಿಲ್ಲೆಗೊಂದು ಒಂದು ಜಿಲ್ಲೆಗೊಂದು ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ. ಇವತ್ತು ಪಕ್ಕದ ಕಲಬುರಗಿ ಜಿಲ್ಲೆಯಲ್ಲಿ 3172 ರೂಪಾಯಿ ಸರ್ಕಾರದಿಂದಲೇ ಘೋಷಣೆ ಆಗಿದೆ, ಅಲ್ಲಿ ಜಿಲ್ಲಾಡಳಿತ ಘೋಷಣೆ ಆಗಿದೆ. ಮತ್ತು ಕಲಬುರಗಿ ಜಿಲ್ಲೆಗೆ ಮತ್ತು ಬೀದರ್ ಜಿಲ್ಲೆಗೆ ವ್ಯತ್ಯಾಸ ಬಹಳಷ್ಟು ಏನಿಲ್ಲ. ಇಲ್ಲಿನ ಮಣ್ಣು, ಇಲ್ಲಿನ ನೀರು ಯಾವುದರಲ್ಲಿಯೂ ವ್ಯತ್ಯಾಸ ಇಲ್ಲ. ಮತ್ತು ಸ್ವತಃ ಮಂತ್ರಿಗಳು ಹೇಳ್ತಾ ಇದ್ದಾರೆ ಒಂದು ಜಿಲ್ಲೆಗೆ ಒಂದು, ಒಂದು ಜಿಲ್ಲೆಗೆ ಒಂದು ಕೊಡ್ಲಿಕ್ಕಾಗಲ್ಲ ಅಂತ ಹೇಳಿ. ಅದು ಕಲಬುರಗಿಯಲ್ಲಿ ಏನ್ ರೇಟ್ ಕೊಟ್ಟಿದ್ರಿ ಅದನ್ನು ಬೀದರ್ದಲ್ಲಿ ಕೊಟ್ಟಿದ್ರೆ ಯಾವುದು ಹೋರಾಟನೂ ಹೋಗಲ್ಲ, ಏನೂ ಆಗಲ್ಲ, ರೈತರು ಕೂಡ ಖುಷಿ ಇರ್ತಾರೆ. ಇವತ್ತು ಕೇಂದ್ರ ಸರ್ಕಾರದ ಬಗ್ಗೆ ರಾಜ್ಯ ಸರ್ಕಾರದ ಅನೇಕ ಮಂತ್ರಿಗಳು, ಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲರೂ ಹೇಳ್ತಾ ಇದ್ದಾರೆ. ಗುಲ್ಬರ್ಗ 3172 ಅಂತ ಕಲಬುರಗಿ ಜಿಲ್ಲೆ. ಅದಕ್ಕೆ ನಮ್ಮಲ್ಲಿಯೂ ಕೂಡ ನಾವು ಅದೇ ದರವನ್ನು ಕೊಡುವಂತ ಇದ್ದೀವಿ. ನಾವು ರಾಜ್ಯ ಸರ್ಕಾರದವರು ಹೇಳ್ತಾ ಇದ್ದಾರೆ, ಕೇಂದ್ರ ಸರ್ಕಾರದವರು ರಿಕವರಿ ಮೇಲೆ 10.25 ರಿಕವರಿಗೆ 3200 ದರ ನಿಗದಿ ಮಾಡಿದ್ರು, ಇಡೀ ದೇಶಕ್ಕೆ ಮಾಡಿದ್ದಾರೆ ಅವರು. ಆದ್ರೆ ರಾಜ್ಯ ಸರ್ಕಾರದವರು ಪಕ್ಕದ ಮಹಾರಾಷ್ಟ್ರದಲ್ಲಿ ಅದೇ ರೇಟ್ ಇದೆ, ಕೇಂದ್ರ ಸರ್ಕಾರ ಡಿಕ್ಲೇರ್ ಮಾಡಿದ್ದು. ಪಕ್ಕದ ಮಹಾರಾಷ್ಟ್ರದ ಬೆಳಗಾವದಲ್ಲಿ ಅಷ್ಟೊಂದು ಘೋರ ಹೋರಾಟ ಬಾಗಲಕೋಟೆಯಲ್ಲಿ ಯಾಕೆ ಆಗ್ತಾ ಇದೆ ಅಂದ್ರೆ, ಅವ್ರಿಗೆ ಪಕ್ಕದ ಮಹಾರಾಷ್ಟ್ರದಲ್ಲಿ 3500 ಕೊಡ್ತಾ ಇದ್ದಾರೆ ಅಲ್ಲಿಂದ ಫ್ಯಾಕ್ಟ್ರಿ ಅವರು. ಅಲ್ಲಿನ ಫ್ಯಾಕ್ಟ್ರಿ ಅವರು 3500 ಕೊಡ್ಬೇಕಾದ್ರೆ ಕರ್ನಾಟಕದವ್ರು ಯಾಕೆ ಕೊಡಲ್ಲ? ಅದಕ್ಕಾಗಿ ರೈತರಿಗೆ ಆಕ್ರೋಶ ಹೆಚ್ಚಾಗ್ತಾ ಇದೆ. ಪಕ್ಕದ ಮಹಾರಾಷ್ಟ್ರ 2 ಕಿಲೋಮೀಟರ್ ಬಾರ್ಡರ್ ಮೇಲೆ ಅಲ್ಲಿ 1 ಕಿಲೋಮೀಟರ್ ಕೆಲವೊಂದು ಫ್ಯಾಕ್ಟ್ರಿಗಳು ಯಾವ ರೀತಿ ಇದೆ ಅಂದ್ರೆ, ಮಹಾರಾಷ್ಟ್ರದಲ್ಲಿ ಫ್ಯಾಕ್ಟ್ರಿ ಇದೆ, ಅವ್ರ ಕ್ವಾರ್ಟರ್ಸ್ ಎಲ್ಲ ಕರ್ನಾಟಕದಲ್ಲಿವೆ. ಅಲ್ಲೇ ಇರುವಂತಹ ಫ್ಯಾಕ್ಟ್ರಿಗಳು ಇವತ್ತು 3500 ಕೊಡ್ತಾ ಇದ್ದಾರೆ. ಸರ್ಕಾರ ಇಲ್ಲಿ ನಮ್ಮಲ್ಲಿ 3300 ಕೊಟ್ಟರು ಕೂಡ ಇನ್ನೂ ಅನೇಕ ಫ್ಯಾಕ್ಟ್ರಿಗಳು ಒಪ್ಕೊಂಡಿಲ್ಲ. ಅದಕ್ಕಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ನೀವು ಸರ್ಕಾರದಿಂದ ಸಹಾಯಧನ ಕೊಡ್ತಿರೋ ಏನ್ ಮಾಡ್ತಿರೋ ಗೊತ್ತಿಲ್ಲ. ಹಿಂದೆ ಯಡಿಯೂರಪ್ಪನವರು ಇದ್ದಾಗ ಸರ್ಕಾರದಿಂದ 200 ರೂಪಾಯಿ ಪ್ರತಿ ಟನ್ನಿಗೆ ಸಹಾಯಧನ ಕೊಟ್ಟಿದ್ರು. ಆ ರೀತಿ ಮಾಡಿ ನಮ್ಮ ಜಿಲ್ಲೆಯ ರೈತರು ವಿಶೇಷವಾಗಿ ಈ ವರ್ಷ ಅತಿವೃಷ್ಟಿಯಿಂದ ಬೀದರ್ ಜಿಲ್ಲೆ, ಉತ್ತರ ಕರ್ನಾಟಕದ ಎಲ್ಲಾ ಬೆಳೆಗಳು ಹೋಗಿವೆ, ರೈತರ ಸಂಕಷ್ಟದಲ್ಲಿದ್ದಾನ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಿಮ್ಮ ಸಮ್ಮುಖದಲ್ಲಿಯೇ KDP meeting ಅಲ್ಲಿ ಹೇಳಿದ್ರು, 30ನೇ ತಾರೀಕು ಅಂದ್ರೆ ಕಳೆದ ತಿಂಗಳು 30, ಈ 30 ಹೇಳೋದ್ರ ನನಗೆ ಯಾಕೋ ಡೌಟ್ ಬರ್ತಾ ಇದೆ. ಕಳೆದ ತಿಂಗಳು 30ನೇ ತಾರೀಕು ಮೊದಲು ದೀಪಾವಳಿ ಹೇಳಿದ್ರು, ತದನಂತರ 30ನೇ ತಾರೀಕಿನ ಒಳಗಾಗಿ ನಾವು ಎಲ್ಲಾ ರೈತರ ಖಾತೆಗೆ ಹಣ ಜಮೆ ಮಾಡ್ತಾ ಅಂದಿದ್ರು. ನಮಗೆಲ್ಲೋ ಒಂದ್ ಕಡೆ ಅವ್ರು ಭಾಲ್ಕಿಗೆ ಸೀಮಿತರ, ಭಾಲ್ಕಿ ಉಸ್ತುವಾರಿ ಸಚಿವರು ಏನೋ ಅನಿಸ್ಲತ್ತು. ಭಾಲ್ಕಿ ಅನೇಕ ರೈತರು ಹೇಳ್ತಾ ಇದ್ದಾರೆ ನಮ್ದೆಲ್ಲ ಹಣ ಜಮಾ ಆಗಿದೆ ಅಂತ. ಇವತ್ತು ಹುಮನಾಬಾದ್ನಲ್ಲಿ ಇನ್ನೂ ಯಾರ್ದೂ ಆಗಿಲ್ಲ, ಬೀದರಲ್ಲಿ ಆಗಿಲ್ಲ, ಇವತ್ತು ಬಸವ ಕಲ್ಯಾಣದಲ್ಲಿ ಆಗಿಲ್ಲ. ಅಂದ್ರೆ ಅಲ್ಲಿರುವಂತ ರೈತರು ಬೇರೆ, ಇಲ್ಲಿರುವಂತ ರೈತರು ಬೇರೆ. ಏನು ಸರ್ಕಾರ ದಿವಾಳಿ ಎದ್ದದ್ದೇನು?
ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿಂದು ಮಗು ಆರೈಕೆ ಕೋಣೆಯನ್ನು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಉದ್ಘಾಟಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿಗೆ ವಿವಿಧ ಅಹವಾಲು ಸಲ್ಲಿಸಲು ಹಾಗೂ ಇತರೆ ಕಾರ್ಯಗಳಿಗೆ ಚಿಕ್ಕ ಮಕ್ಕಳೊಂದಿಗೆ ಆಗಮಿಸುವ ತಾಯಂದಿರು ಮಕ್ಕಳಿಗೆ ಹಾಲುಣಿಸಲು ಅನುಕೂಲವಾಗುವಂತೆ ಮಗು ಆರೈಕೆ ಕೋಣೆಯನ್ನು ಸ್ಥಾಪಿಸಲಾಗಿದೆ. ಚಿಕ್ಕ ಮಕ್ಕಳಿಗೆ ಗಮನ ಸೆಳೆಯಲು ಆಟಿಕೆಗಳನ್ನು ಇಡಲಾಗಿದೆ. ಗೋಡೆಯ ಮೇಲೆ ವಿವಿಧ ಚಿತ್ರಗಳನ್ನು ಬಿಡಿಸಲಾಗಿದ್ದು ಮಕ್ಕಳ ಆರೈಕೆಗೆ ಅನುಕೂಲವಾಗಲಿದೆ. ಕಚೇರಿಗೆ ಆಗಮಿಸುವ ತಾಯಂದಿರು ಮಕ್ಕಳ ಆರೈಕೆಗೆ ಈ ಕೋಣೆಯನ್ನು ಬಳಸಬಹುದೆಂದು ಜಿಲ್ಲಾಧಿಕಾರಿಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಅರಣ್ಯ ಸಂರಕ್ಷಣಾಧಿಕಾರಿ ಆಶೀಶ್ ರೆಡ್ಡಿ, ಅಪರ ಜಿಲ್ಲಾಧಿಕಾರಿ ಶಿವಾನಂದ್ ಕರಾಳೆ, ಮಹಿಳಾ ಮಕ್ಕಳ ಇಲಾಖೆ ಅಧಿಕಾರಿ ಶ್ರೀಧರ್, ಜಿಲ್ಲಾ ಅಂಕಿ ಸಂಖ್ಯೆ ಅಧಿಕಾರಿ ಸುರೇಖಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮೇಡಮ್ ಮುಂದುಗಡೆ.
ಬಿಹಾರ್ ವಿಧಾನಸಭಾ ಚುನಾವಣಾ ಫಲಿತಾಂಶಗಳಲ್ಲಿ ಹೊರಹೊಮ್ಮುತ್ತಿರುವ ಇತ್ತೀಚಿನ ಟ್ರೆಂಡ್ಗಳು NDAಗೆ ಭಾರಿ ಬಹುಮತದ ಸೂಚನೆ ನೀಡುತ್ತಿವೆ. ರಾಜ್ಯದಲ್ಲಿ ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿದ್ದ ನಿತೀಶ್ ಕುಮಾರ್ ಮತ್ತೊಂದು ದಾಖಲೆ ಅವಧಿಗೆ ಮತ್ತೆ ಅಧಿಕಾರಕ್ಕೆ ಬರಲಿದ್ದಾರೆ. ನಿತೀಶ್ ಅವರ ಜೆಡಿಯು ಪಕ್ಷಕ್ಕೆ ಇದು 2020ರ ಸಾಧನೆಯಿಂದ ಹೆಚ್ಚಿನ ಸ್ಥಾನಗಳನ್ನು ಸೂಚಿಸುತ್ತದೆ. ಇದಕ್ಕೆ ಈ ಬಾರಿ ಮಹಿಳಾ ಮತದಾರರ ದಾಖಲೆಯ ಮತದಾನ ಭಾಗಾಂಶ ಕಾರಣವಾಗಿದೆ. NDA ಮೈತ್ರಿಕೂಟ ಪಾಲುದಾರ ಬಿಜೆಪಿ ರಾಜ್ಯದಲ್ಲಿ ತನ್ನ ಸ್ಥಾನವನ್ನು ಬಲಪಡಿಸಿಕೊಳ್ಳುವ ಮೂಲಕ ಏಕೈಕ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮುವ ಹಾದಿಯಲ್ಲಿದೆ. ಮತದಾರರ ಮುಂದೆ NDA ಐಕ್ಯ ರಂಗ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಮುಖ್ಯಮಂತ್ರಿ ನಿತಿನ್ ಕುಮಾರ್ ವಿವಿಧ ಪ್ರದೇಶಗಳಲ್ಲಿ ವಹಿಸಿಕೊಂಡ ಪ್ರತ್ಯೇಕ ಪ್ರಚಾರ ಜವಾಬ್ದಾರಿಗಳೊಂದಿಗೆ ಬಿಜೆಪಿಗೆ ವರವಾಗಿದೆ. ನರೇಂದ್ರ ಮೋದಿ ಮತ್ತು ನಿತೀಶ್ ಕುಮಾರ್ ಪ್ರದರ್ಶಿಸಿದ ರಾಜಕೀಯ ಮಾತುಗಳು ಇಬ್ಬರು ಉತ್ತಮ ಆಡಳಿತ ಒದಗಿಸುವ ಭರವಸೆಯ ಮೇರೆಗೆ ವಿಶೇಷವಾಗಿ ಮಹಿಳಾ ಮತದಾರರ ವಿಶ್ವಾಸವನ್ನು ಮತ್ತು ಸಾಮಾನ್ಯವಾಗಿ ಮತದಾರರ ವಿಶ್ವಾಸವನ್ನು ಗಳಿಸುವಲ್ಲಿ ಯಶಸ್ವಿಯಾದರು.
बोलिए मोदी सरकार की जय, बोलिए नीतीश सरकार की जय, महिला मोर्चा जिंदाबाद।
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.